ಹಾಯ್ ಎಲ್ಲ ನನ್ನ ಯೂಟ್ಯೂಬ್ ಮಿತ್ರರಿಗೆ ನಮಸ್ಕಾರ. LEARNING WITH SATISH YouTube ಚಾನೆಲ್ಗೆ ಸ್ವಾಗತ. ಇವತ್ತು Blue Flag Beaches ಅಥವಾ ನೀಲಿ ಧ್ವಜ ಕಡಲ ತೀರಗಳು ಅನ್ನೋ ಒಂದು ಟಾಪಿಕ್ ಮೇಲೆ ವಿಡಿಯೋ ಮಾಡ್ತಾ ಇದ್ದೇನೆ. ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಿದು Blue Flag Beaches ಅಥವಾ ನೀಲಿ ಧ್ವಜ ಕಡಲ ತೀರಗಳು ಅಂದರೆ, ಅಂತಾರಾಷ್ಟ್ರೀಯ ಪ್ರಮಾಣ ಪತ್ರವಾಗಿದೆ ಇದೊಂದು. ಇದನ್ನು FEE ಸಂಸ್ಥೆ ನೀಡ್ತದೆ. ಇದು 1981ರಲ್ಲಿ ಸ್ಥಾಪನೆ ಆಯಿತು. ಇದರ ಒಂದು ಕೇಂದ್ರ ಸ್ಥಳ ಕೋಪನ್ ಹೇಗನ್, ಡೆನ್ಮಾರ್ಕ್ನಲ್ಲಿದೆ. FEE ಅಂದರೆ ಏನು? ಫೌಂಡೇಶನ್ ಫಾರ್ ಎನ್ವಿರಾನ್ಮೆಂಟಲ್ ಎಜುಕೇಷನ್ ಅಂತ ಹೇಳಿಬಿಟ್ಟು. ಈ ಒಂದು ಮಾನ್ಯತೆ ಪಡೆಯುವಂಥ ಬೀಚ್ಗಳಿದಾವಲ್ಲ, ಇವು ಅತ್ಯಂತ ಶುದ್ಧ, ಸುರಕ್ಷತೆ ಮತ್ತು ಪರಿಸರ ಸಂರಕ್ಷಣಾ ಮಾನದಂಡಗಳನ್ನು ಪೂರೈಸಿ ಇರಬೇಕಾಗಿರ್ತದೆ. ಈ ಒಂದು Blue Flag Beach ಸರ್ಟಿಫಿಕೇಷನನ್ನು 1987ರಿಂದ ನೀಡಲಾಗ್ತಿದೆ. ಇದರಲ್ಲಿ ಒಟ್ಟು 33 ನಿಯಮಗಳಿದಾವೆ. ಅದನ್ನು 4 ವರ್ಗವನ್ನು ಮಾಡಿದ್ದಾರೆ. ಒಂದನೇದಾಗಿ ಪರಿಸರ ಶಿಕ್ಷಣ ಮತ್ತು ಮಾಹಿತಿ, ಎರಡನೇದು ಸ್ನಾನದ ನೀರಿನ ಗುಣಮಟ್ಟ, 3 ಪರಿಸರದ ನಿರ್ವಹಣೆ, ನಾಲ್ಕನೇದು ಕಡಲ ತೀರದಲ್ಲಿ ಸಂರಕ್ಷಣೆ ಮತ್ತು ಸುರಕ್ಷತಾ ಸೇವೆಗಳನ್ನು ಒಳಗೊಂಡಿರ್ತದೆ. ಹಾಗೆ ಈ ನೀಲಿ ಧ್ವಜ ಅಂತ ಯಾವ ಒಂದು ಕಡಲ ತೀರಗಳು ಕರೆಸಿಕೊಳ್ತವೋ ಅವು ಅತ್ಯಂತ ಸ್ವಚ್ಛವಾದ ಕಡಲ ತೀರನೂ ಆಗಿರ್ತದೆ. ಪ್ರಪಂಚದಲ್ಲಿ ಮೊದಲಿಗೆ ಬ್ಲೂ ಫ್ಲ್ಯಾಗ್ ಪಡೆದಂಥ ಒಂದು ದೇಶ ಅಂದರೆ ಅದು ಫ್ರಾನ್ಸ್ ದೇಶ. ಭಾರತದಲ್ಲಿ ಒಟ್ಟು 12 ಬ್ಲೂ ಫ್ಲ್ಯಾಗ್ ಬೀಚಸ್ಗಳು ಇದ್ದಾವೆ. ಅವುಗಳು ಯಾವುದು ಅಂತ ನಾವು ನೋಡೋಣ. ಹಾಗೆ ನಮ್ಮ ಕರ್ನಾಟಕದಲ್ಲಿಯೂ ಕೂಡ 2 ಬೀಚ್ಗಳಿಗೆ ಬ್ಲೂ ಫ್ಲ್ಯಾಗ್ ಸರ್ಟಿಫಿಕೇಷನ್ ದೊರೆತಿರ್ತದೆ. ಬನ್ನಿ, ಈ ಒಂದು 12 ಬೀಚ್ಗಳು, ಅದರಲ್ಲಿ ನಮ್ಮ ಕರ್ನಾಟಕದ 2 ಬೀಚ್ಗಳನ್ನು ನಾವು ಈ ಒಂದು ಮ್ಯಾಪ್ನಲ್ಲಿ ನೋಡೋಣ. ಮೊದಲನೇದಾಗಿ ಶಿವರಾಜ್ಪುರ್ ಬೀಚ್ ಅಂತ ಇದೆ, ಇದು ಗುಜರಾತ್ನಲ್ಲಿ ಬರ್ತದೆ. ಹಾಗೆ ಗೋಗ್ಲಾ ಬೀಚ್, ಇದು ದಿಯುನಲ್ಲಿ ಕಂಡುಬರುತ್ತದೆ. 3 ಕಾಸರಗೋಡು ಬೀಚ್, ಇದು ನಮ್ಮ ಹೊನ್ನಾವರದಲ್ಲಿದೆ. 4 ಪಡುಬಿದ್ರಿ ಬೀಚ್, ಇದು ಉಡುಪಿಯಲ್ಲಿ ಕಂಡುಬರ್ತದೆ. ಐದನೇದು ಕಪ್ಪಡ್ ಬೀಚ್, ಇದು ಕೇರಳದಲ್ಲಿದೆ. 6 ಮಿನಿಕಾಯ್ ತಂಡಿ ಬೀಚ್ ಮತ್ತು ಕಡ್ಮತ್ ಬೀಚ್, ಇವು 2 ಲಕ್ಷದ್ವೀಪದಲ್ಲಿ ಕಂಡುಬರ್ತದೆ. ಹಾಗೆ ಕೋವಲಂ ಬೀಚ್ ಅಂತ ಇದೆ, ಇದು ತಮಿಳುನಾಡಿನಲ್ಲಿದೆ. ಇನ್ನೊಂದು ಈಡನ್ ಬೀಚ್ ಇದೆ, ಇದು ಪುದುಚೇರಿಯಲ್ಲಿ ಕಂಡುಬರ್ತದೆ.
ಹಾಗೆ ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿ ರಾಧಾನಗರ ಬೀಚ್ ಅಂತ ಇದೆ. ಆಂಧ್ರ ಪ್ರದೇಶದಲ್ಲಿ ಋಷಿಕೊಂಡ ಬೀಚ್ ಮತ್ತು ಒಡಿಸ್ಸಾದಲ್ಲಿ ಗೋಲ್ಡನ್ ಬೀಚ್ ಕಂಡುಬರ್ತದೆ. ಇವು ಟೋಟಲು 12 ಬೀಚಸ್ಗಳು ನಮ್ಮ ಇಂಡಿಯಾದಲ್ಲಿ ಬ್ಲೂ ಫ್ಲ್ಯಾಗ್ ಬೀಚ್ ಸರ್ಟಿಫಿಕೇಷನ್ನ ತೆಗೆದುಕೊಂಡಿರ್ತವೆ. ಈ ಒಂದು 12 ಬೀಚಸ್ಗಳಲ್ಲಿ ನಮ್ಮ ಕರ್ನಾಟಕದ 2 ಬೀಚಸ್ಗಳು ಈ ಒಂದು ಬ್ಲೂ ಫ್ಲ್ಯಾಗ್ ಸರ್ಟಿಫಿಕೇಷನ್ ತೆಗೆದುಕೊಂಡಿರೋದು ನಮಗೆ ಹೆಮ್ಮೆಯ ವಿಷಯ ಆಗಿದೆ. ಸರಿ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೇನೆ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋನ ಆದಷ್ಟು ಶೇರ್ ಮಾಡಿ, ಇಷ್ಟ ಆಗಿದ್ದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಧನ್ಯವಾದ.